ಅಣ್ಣ, ಬೆಳಗಿನ ನಾಷ್ಟ ಟಿಫನ್ಗೆ ಏನ್ರಿ ಇದು?
ಹಾಂ, ನಾ ಬೆಳಗಿನ ನಾಷ್ಟಕ್ಕೆ ಟಿಫನ್ ರೀ.
ಓಕೆ, ಎಷ್ಟು ಕೆ ಜಿ ಮಾಡಿರಿ ಅಣ್ಣ ನಾಷ್ಟ?
ಈಗ ಒಂದು ಹತ್ತು ಕ್ವಿಂಟಲ್ ತನಕ ಮಾಡಿದ್ ನೋಡ್ರಿ.
ಹತ್ತು ಕ್ವಿಂಟಾಲ್. ಎಷ್ಟು ಜನಕ್ಕಾಗತ್ತೆ ರೀ ಇದು?
ಇದೊಂದು ಇಪ್ಪತ್ತು ಸಾವಿರ ಮಂದಿ.
ಇಪ್ಪತ್ತು ಸಾವಿರ ಮಂದಿಗೆ ರೀ? ಓಹೋ ಹೋ ಹೋ. ನಮ್ಮ ಹೆಮ್ಮೆಯ ರಾಷ್ಟ್ರಕೂಟರ ನಾಡಾದ ಸೇಡಂನಲ್ಲಿ ಭಾರತ ಸಂಸ್ಕೃತ ಉತ್ಸವ ಏಳು ಈ ಕಾರ್ಯಕ್ರಮ ನಡೀತಾ ಇದೆ ಸ್ನೇಹಿತರೆ. ನಾವು ಮನೆಗಳಲ್ಲಿ ಐದುನೂರು ಅಥವಾ ಆರುನೂರು ಜನಕ್ಕೆ ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ಅಡುಗೆ ಮಾಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ಒದ್ದಾಡ್ತೀವಿ, ಸಿಕ್ಕಾಪಟ್ಟೆ ಹೈರಾಣ ಆಗ್ತಾ ಇರ್ತೀವಿ. ಇಲ್ಲಿ ಲಕ್ಷಾಂತರ ಜನಕ್ಕೆ ದಿನ ಬೆಳಿಗ್ಗೆ ಊಟ ತಿಂಡಿ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮಲ್ಕೊಳ್ಳೋಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಬಿಸಿನೀರಿನ ವ್ಯವಸ್ಥೆ ಕೂಡ ಮಾಡಿದಾರಂತೆ. ನಿಜವಾಗ್ಲೂ ಕೇಳಿದರೆ ಭಾಳ ಸೋಜಿಗ ಅನಿಸುತ್ತೆ, ಹೇಗೆ ಇಷ್ಟೊಂದೆಲ್ಲ ಮಾಡೋಕ್ಕೆ ಸಾಧ್ಯ ಅಂತ. ನೀವು ಇಂಥ ಅದ್ಭುತವಾದ ದೃಶ್ಯವನ್ನು ಇಲ್ಲಿ ಹೇಗೆ ಅಡುಗೆ ಮಾಡ್ತಾರೆ, ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ ಅನ್ನೋದು ಒಂದು ನಿಜವಾಗ್ಲೂ ಸೋಜಿಗದ ಸಂಗತಿ. ನಾವು ಆ್ಯಕ್ಚುಲಿ ಇಂಥ ಕಾರ್ಯಕ್ರಮಗಳನ್ನಂತೂ ಖಂಡಿತ ನಡ್ಸೋಕ್ಕಾಗಲ್ಲ. ಅಟ್ಲೀಸ್ಟ್ ಇಂಥ ನಡೀತಾ ಇಂಥ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗೋದೇ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಸೊ ನೀವು ಕೂಡ ಇಂಥ ಅದ್ಭುತವಾದ ದೃಶ್ಯವನ್ನು ಕಣ್ತುಂಬ್ಕೊಳ್ಳಿ. ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಇರುತ್ತೆ, ಖಂಡಿತ ಬನ್ನಿ, ನೀವು ಕೂಡ ಭಾಗಿಯಾಗಿ. ಅಷ್ಟೇ ಅಲ್ಲ, ಬನ್ನಿ ಇಲ್ಲಿ ಅಡುಗೆ ಪ್ರಿಪ್ರೇಷನ್ ಹೇಗೆ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳನ್ನು ನೋಡ್ತಾ ಇರಿ Suri Sante ಚಾನಲ್. ಇವತ್ತು ಟಿಫನ್ಗೆ ಏನು ಮಾಡ್ಯಾರಿ?
ಪಲಾವ್ ಮಾಡ್ಯಾರ್ರಿ, ಉಪ್ಪಿಟ್ಟು ಮಾಡ್ಯಾರ.
ಪಲಾವ್,
ತಾವು ತನ್ ತಿಂದಿರ್ತಕ್ಕಂಥ ಪ್ಲೇಟನ್ನ ದಯವಿಟ್ಟು ನೀವೇ ತೊಳೆಯಬೇಕು.
ಪಲಾವು, ಉಪ್ಪಿಟ್ಟು, ಸಜ್ಜಕ.
ಕ್ಲೀನಾಗಿ ಸ್ವಚ್ಛವಾಗಿ.
ಓಕೆ, ಸಜ್ಜಕನ ಇದು? ಅಮ್ಮಾರ ಎಲ್ಲಾರ್ದು ನಾಷ್ಟ ಆತ್ರಿ? ಓಹೋ, ನೀವು ಕಟ್ ಮಾಡಿಕೊಟ್ಟಿಂದ ನಮಗೆಲ್ಲ ನಾಷ್ಟ ಸಿಗೋದು. ಅಮ್ಮಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ ಊರ್ರಿ ಅಮ್ಮಾರ?
ನಾವು ತೇರದಾಳ ರೀ.
ತೇರದಾಳ. ಏನ್ರಿ ನಿಮ್ಮ ಹೆಸ್ರು?
ನಮ್ಮ ಹೆಸರು ಮಲ್ಲಮ್ಮ ರೀ.
ಮಲ್ಲಮ್ಮರು.
ಮಾಳಿ ರೀ.
ಓಕೆ, ಆರ್ಟಿಫಿಷಿಯಲ್ ಆಗಿ ಅಳೋದಂದ್ರೆ ಇದು ನೋಡ್ರಿ.
ಹೌದು ರೀ.
ದುಃಖದಾಗ ಅಳೋದು ಬೇರೆ, ಕೆಲಸ ಮಾಡ್ಕೊಂತ ಅಳೋದು ಬೇರೆ.
ರೊಕ್ಕ ಕೊಟ್ಟು ತರುದ್ರಿ, ಅಳುದ್ರಿ.
ಓಕೆ,
ಸರಿ, ಗಂಡ ಮನಿಗೆ ಮುಂದೆ ಅಳ್ಳಿಕ್ ಬಿಡ್ವಲ್ರಕ್ರಿ, ಈಗ ಅಳುದ್ರಿ.
ಹಾ, ಎಷ್ಟು ಮಂದಿ ಇದಾರೆ ಅಮ್ಮಾರ ಹಿಂಗೆ ತರಕಾರಿ ಕಟ್ ಮಾಡಕ್ಕೆ, ಈರುಳ್ಳಿ ಎಲ್ಲ?
ಈಗ ನಾವು ಹೆಣ್ಮಕ್ಳು ಒಂಬತ್ತು ಮಂದಿ ಇದೀವಿ ರೀ.
ಒಂಬತ್ತು ಮಂದಿ ರೀ.
ಹಾಂ ರೀ.
ಹಾ ಹಾ. ಇದು ಈ ಕೆಲಸ ಬಿಟ್ರೆ ಊರ್ನ್ಯಾಗ ಏನ್ ಮಾಡ್ತೀರಿ?
ನಾವು ಕಸಕ್ಕತ್ ಹೋಗ್ತೀವಿ ರೀ.
ಇದೇ ಕೆಲಸ ರೀ?
ಹಾಂ, ಇದು ರೀ, ಇದು
ಇದ ಉದ್ಯೋಗ ಐತ್ರಿ ನಮ್ದು.
ಹಾ,
ಬಿಟ್ಟಂದ್ರೆ ಕಸ ತೆಗಿಯೋದು.
ಹೊಲದ ಕೆಲಸ.
ಹಾಂ ರೀ.
ಹಾ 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 ಹಾ. ಈಗ ಇಲ್ಲಿಗೆ ಬಂದು ಎಷ್ಟು ದಿನ ಆತ್ರಿ ಅಮ್ಮಾರ?
ನಾವು ಐತಾರು ದಿನ, ಸೋಮವಾರ ದಿನ ಬೆಳಿಗ್ಗೆ ಬಂದೀವಿ ರೀ.
ಏ,
ಓ, ಪೂರ್ತಿ ಕಾರ್ಯಕ್ರಮ ಮುಗಿ ಮಟ ಇಲ್ಲೇ ಇರ್ತೀರಿ.
ಹಾಂ ರೀ.
ಓಕೆ.
ಇಲ್ಲೇ ರೀ.
ನೀವು ಇಲ್ಲಿಗೆ ಬರ್ತೀನಿ ಅಂದ್ರೆ ನಿಮ್ಮ ಮನೆಯವರೆಲ್ಲ ಏನಂದ್ರಿ? ಹೋಗಿ ಬರ್ರಿ ಅಂದ್ರ?
ಹೋಗಿ ಬರ್ರಿ ಅಂದಾರ.
ಓಕೆ, ಮಾಮೂಲಿ ಮಾಡೋ ಕೆಲಸನ.
ಹಾಂ ರೀ.
Okay okay. ಮೊದಲೇ ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಇಷ್ಟು ದೊಡ್ಡ ಮಂದಿ ಮಾಡಿದ್ದ ಅನುಭವ ಐತ್ರಿ ನಿಮಗೆಲ್ಲ?
ಹಾಂ, ನಮ್ಮಲ್ಲಿ ತೀರ್ದಾದಾಗ ಒಂದು ತಿಂಗಳು ಮಾಡೀವಿ ರೀ ನಾವು.
ಹೌದ್ರಿ?
ಹೌದು.
ಓ, ಎಷ್ಟು ಮಂದಿ ಬಂದು ಕುಡಿದ್ರಿ ಅವರ?
ಏನು ಲೆಕ್ಕ ಇಲ್ಲ ರೀ ನಮಗೆ.
ಹೌದ್ರಿ? ಓ ಹೋ ಹೋ ಹೋ. ಆಗಲಿ.
ನಮ್ಮಲ್ಲಿ ದೊಡ್ಡ ಫಂಕ್ಷನ್ ಆಗೈತ್ರಿ ಸರ್, ಅಲ್ಲಂ ಪ್ರಭುದೇವ್ರದ್ದು.
ಹಾಂ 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 ಹಾಂ. ಸರಿ ಸರಿ ಸರಿ.
ಇದ್ರಂಗನ ಆಗೈತ್ರಿ ಸರ್.
ಆಯ್ತು ರೀ ಅಮ್ಮ, thanks ರೀ ಅಮ್ಮ.
ಹಾಂ.
ಅಣ್ಣ, ಬೆಳಗಿನ ನಾಷ್ಟ ಟಿಫನ್ಗೆ ಏನ್ರಿ ಇದು?
ಹಾಂ, ನಾ ಬೆಳಗಿನ ನಾಷ್ಟಕ್ಕೆ ಟಿಫನ್ ರೀ.
ಓಕೆ. ಎಷ್ಟು ಕೆ ಜಿ ಮಾಡಿರಿ ಅಣ್ಣ ನಾಷ್ಟ?
ಈಗ ಒಂದು ಹತ್ತು ಗಂಟೆ ತನಕ ಮಾಡಿದ್ ನೋಡ್ರಿ.
ಹತ್ತು ಕ್ವಿಂಟಾಲ್.
ಹಾಂ, ಹತ್ತು ಕ್ವಿಂಟಲ್.
ಎಷ್ಟು ಜನಕ್ಕಾಗತ್ತೆ ರೀ ಇದು?
ಇದೊಂದು ಇಪ್ಪತ್ತು ಸಾವಿರ ಮಂದಿ.
ಇಪ್ಪತ್ತು ಸಾವಿರ ಮಂದಿಗೆ ರೀ?
ಹಾಂ,
ಓಹೋ ಹೋ ಹೋ.
ಇಪ್ಪತ್ತು ಸಾವಿರ ಮಂದಿ ನಾಷ್ಟ ಮಾಡಿದ್ರಿ.
ಓಕೆ.
ಇದೆಲ್ಲ ಮಾಡಿದ್ರಿ, ಎಲ್ಲ ಕುಂತಿದ್ದು ಅವ್ರು ಅಲ್ಲಿ ಹಿಡ್ಕೊಂಡು ಎಲ್ಲ ರೆಡಿ ಐತ್ರಿ ಈಗ ಮಾಡಕ್ಕೆ.
ಯಾರೀ?
ಹಾಂ, ಅಲ್ಲಿ ಹಿಡ್ಕೊಂಡು ಎಲ್ಲ ಸಾಲ ಮಾಲೀಕರು ರೀ.
ಓಹೋ, ಇದಿಷ್ಟು ಉಪ್ಪಿಟ್ಟನ್ರಿ ಇದು?
ಹಾಂ, ಉಪ್ಪಿಟ್ಟು ಉಪ್ಪಿಟ್ಟು ಡಿಪಾರ್ಟ್ಮೆಂಟ್ ರೀ ಇದೆಲ್ಲ.
ಹಾಂ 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 ಹಾಂ. ಉಪ್ಪಿಟ್ಟು, ಪಲಾವು ಮತ್ತು ಇದು
ಹಾಂ, ಪಲಾವ್ ಉಪ್ಪಿಟ್ಟು, ಉಪ್ಪಿಟ್ಟು ಪಲಾವು ಚಾ ಚಾ.
ಚಾ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಏನ್ರಿ ಅಣ್ಣ ತಮ್ಮ ಹೆಸರು?
ಮನೋಹರ್ ರೀ, ಮನೋಹರ್ ಶಂಕರ್ ನಿಂಗಣ್ಣವ್ರಿ.
ಮನೋಹರ್. ಓಕೆ. ಯಾವ ಊರ್ರಿ ಅಣ್ಣ ತಮ್ಮದು?
ನಮ್ದು ತಮ್ದಡ್ಡಿ ರೀ, ತಮ್ದಡ್ಡಿ.
ತಮ್ಮ ತಮ್ಮದಡ್ಡಿ.
ಹಾಂ
ಓಕೆ. ಇಲ್ಲಿ ಬೆಳಗಿನ ಟಿಫನಿನ ವ್ಯವಸ್ಥೆ ನಿಮ್ದನ್ರಿ ಇನ್ಚಾರ್ಜ್?
ಹಾಂ, ನಮ್ದು ರೀ, ಪೂರ ವ್ಯವಸ್ಥೆ ನಮ್ದು ಉಪ್ಪಿಟ್ಟು.
ಒಂಬತ್ತು ದಿನ ರೀ?
ಹಾಂ, ಒಂಬತ್ತು ಹತ್ತು ದಿವಸ ಎಲ್ಲ ನಮ್ದು ರೀ.
ಹಾಂ, ಓಕೆ. ಈಗ ಒಂಬತ್ತು ದಿನದ ಕಾರ್ಯಕ್ರಮ ಅಂದ್ರೆ ನೀವು ನಿನ್ನೆನೇ ಬಂದಿರಲ್ಲ, ಅದಕ್ಕೂ ಮೊದಲ ಬಂದಿರ್ತೀರಿ.
ಹಾಂ, ಬಂದದ ರೀ.
ಎಷ್ಟು ದಿನ ಮೊದಲ ಬಂದಿರಿ?
ಎರಡು ದಿವಸ ರೀ.
ಎರಡು ದಿನ ಮೊದಲ ಬಂದಿರಿ.
ಹಾಂ,
ಯ ಟಿಫನ್ ಮಾಡೋಕ್ಕೆ ಎಷ್ಟು ಮಂದಿ ಅದಿರಿ ನೀವು ನಿಮ್ಮ ಟೀಮ್ನೊಳಗೆ?
ನಮ್ದು ಮೂವತ್ತು ಮಂದಿ ಐತ್ರಿ.
ಮೂವತ್ತು ಮಂದಿ ರೀ ಬರೇ ಟಿಫನ್?
ಹಾಂ, ಹೆಣ್ಮಕ್ಳ ಹೋಳಾಕ ಹದಿನೈದು ಮಂದಿ, ನಾವು ಮಾಡೋರು ಹದಿನೈದು ಮಂದಿ ರೀ.
ಹಾಂ ಹಾಂ ಹಾಂ.
ಹಾಂ, ಹೆರ್ಚ ಕೊಡ್ಬೇಕಲ್ಲ, ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ, ಟೊಮೆಟೊ, ಹೆರ್ಚು ಮಂದಿ ಮೂ ಹದಿನೈದು ಮಂದಿ, ನಾವು ಹದಿನೈದು ಮಂದಿ, ಮೂವತ್ತು ಮಂದಿ ಇದ್ದೀರಿ.
ಓ ಹೆ ಹಾಂ ಹಾಂ, ಒಟ್ಟು ಮೂವತ್ತು ಮಂದಿ ಇದೀರಿ. ಹ್ಞೂ ಹ್ಞೂ. ನಿಮ್ಮದು ಕ್ಯಾಟ್ರಿಂಗ್ ಐತೇನ್ರಿ ಅಣ್ಣ?
ಏನು ಕ್ಯಾಂಟ್ರಿಂಗ್ ಇಲ್ಲ, ನಾವು ಇದ ಕೆಲಸ ಮಾಡ್ತೀವಿ ರೀ.
ಇದು ಅಡುಗೆ ಮಾಡೋದ ರೀ?
ಹಾಂ
ಹಾಂ. ಎಲ್ಲಿ ಇದು ನೀವು ಹೇಳಿದಲ್ಲ ಅದ ಊರ್ನಾಗ?
ಹಾಂ
ಹಾಂ ಹಾಂ ಹಾಂ. Okay okay. ಹಾಂ, ನಿಮಗೆ ಇದಕ್ಕೂ ಮೊದಲ ಇಷ್ಟು ಸಾವಿರ ಲಕ್ಷಾಂತರ ಮಂದಿಗೆ ಅಡುಗೆ ಮಾಡೋ ಅಭ್ಯಾಸ ಐತ್ರಿ?
ಹಾಂ, ಪೂರ ಐತ್ರಿ ಎಲ್ಲ ಮಾಡಿ.
ಯಾವಾಗ ಯಾವ ಯಾವ ಫಂಕ್ಷನಿಗೆ ಮಾಡಿದ್ರಿ ಮೊದ್ಲು ಇಷ್ಟು ಮಂದಿಗೆ?
ಇದು ಬಿಜಾಪುರಕ್ಕೆ ಮಾಡಿದ್ರಿ, ಇದಪ್ಪ ಇದ್ರದ ಇತ್ತಿರಲ್ಲ ಪೈಲ ಬಿಜಾಪುರಕ್ಕೆ ಅಲ್ಲಿ ಮಾಡಿ.
ಹಾಂ ಹಾಂ. ಅಂದ್ರೆ ನಾಲ್ಕು ವರ್ಷದ ಹಿಂದೆ ಈ ಎಷ್ಟು ವರ್ಷದ ಹಿಂದೆ ರೀ?
ಹೆಂಗೆ ರೀ?
ಎಷ್ಟು ವರ್ಷದ ಹಿಂದೆ ಅದು?
ಈಗ ಐದು ವರ್ಷ ಆತಲ್ಲ.
ಹಾಂ, ಐದು ವರ್ಷದ ಹಿಂದೆನೂ ನೀವೇ ಮಾಡಿದ್ರಿ?
ನಾವು ಮಾಡಿದ್ರಿ.
ಓಕೆ, ಅವಾಗ ಅಲ್ಲಿ ಏನೇನು ಮೆನು ಇತ್ತು ರೀ?
ಅಲ್ಲಿ ಇದೇ ಟೈಪ ಉಪ್ಪಿಟ್ಟ, ನಾಷ್ಟಾ, ಚಾ, ಕಾಯಿಪಲ್ಯ ಇದನ್ನೆಲ್ಲ ಇಷ್ಟೆಲ್ಲ ನಾನು ಮಾಡಿ ಕೊಡ್ತೀನಿ ರೀ ಅಲ್ಲಿ.
ಹಾಂ ಹಾಂ ಓಕೆ. ಓ, ಹಂಗೆ ಹಂಗಾಗಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ಇಲ್ಲಿ ಮಾಡೋದು ನಿಮ್ಗೇನು ಕಷ್ಟ?
ಹಾಂ, ಅದು ಅದರ ಗುರ್ತನ ಇಲ್ಲಿ ಬಂದೈತೆ ರೀ ನಮ್ದು.
ಓ, ಹಂಗಾಗಿ ನಿಮ್ಗೆ ಇದೇನು ಮಾಡೋದು ಕಷ್ಟ ಆಗಲಿಲ್ಲ.
ಇಲ್ಲ ಇಲ್ಲ ರೀ, ಏನು ಕಷ್ಟ ಇಲ್ಲ.
ಓಕೆ, ಇದು ದಿ ಬೆಳಗಿನಷ್ಟೇ ದಿನ ಒಂದೊಂದು ಬದಲಿ ಬದಲಿ ಇರುತ್ತೋ ಅಥವಾ ಒಂದೇ ಸೇಮ್ ರೀ?
ಏನಿಲ್ಲ, ಒಂದೇ ಟೈಪ್ ಐತ್ರಿ.
ಒಂದೇ.
ರೈಸ್ ಅಟ್ ಮಾಡಿ ಕೊಡ್ತೀವಿ ಯಾವಾಗ ರೀ ಯಾವಾಗ ರೀ, ಬರೀ ಉಪ್ಪಿಟ್ಟು ಡೈಲಿ.
ಹಾಂ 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 ಓಕೆ.
ಹಾಂ,
ಸೊ ಈಗ ರವಾ ಗಿವ ತರಕಾರಿ ಇವೆಲ್ಲ ನೀವೇ ತರೋದು, ಅದನ್ನ ಅವ್ರು ತಂದು ಎಲ್ಲ ಅವ್ರು ಕೊಡ್ತಾರೆ?
ಇಲ್ಲ, ಅವ್ರದ್ದು ರೀ, ಎಲ್ಲ ಅವ್ರದ್ದು ರೀ. ಎಲ್ಲ ಬರೆದು ಕೊಟ್ಟಿದ್ರಿ, ಕಂಪ್ಲೀಟ್ ತಂದು ಇಟ್ಟಾರ ಅವ್ರ. ಹೆಂಗೆ ಬೇಕು ಹಂಗೆ ತೊಗೊಂಬರ್ತೀವಿ, ಹಂಗೆ ಮಾಡ್ಕೊತ ಹೋಗ್ತೀವಿ ರೀ. ಹಾಂ,
ಹಾಂ ಹಾಂ ಹಾಂ. ಲಕ್ಷಾಂತರ ಮಂದಿಗೆ ನೀವು ಅಡುಗೆ ಬಡಿಸೆ ಹಾಕ್ತಾ ಇದ್ರಿ, ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಏನಿಲ್ಲ ರೀ, ನಮ್ಗೆ ಮಾಡ್ಬೇಕು ನಮ್ಮದು ಪ್ರೀತಿ. ಅವ್ರಿಗೆ ದೊಡ್ಡ ಫಂಕ್ಷನ್ ಹೇಳ್ಯಾರ ಅಂದ್ರೆ ನಮ್ಮದು ಹೆಸರು ಬರ್ಬೇಕು ಅನ್ನೋ ನಮ್ಮದು ಪ್ರೀ ಇಷ್ಟೇ ರೀ, ಮತ್ತೇನಿಲ್ಲ ರೀ.
ಓಕೆ ಓಕೆ.
ನಮ್ಮದು ಹೆಸರು ಬರ್ಬೇಕು, ಮತ್ತೆ ಮುಂದೊಂದು ಮತ್ತೊಂದು ಯಾವ ಫಂಕ್ಷನ್ ನಮ್ಮನ್ನು ಹೇಳ್ತಾರ ಅನ್ನೋದು ಇಷ್ಟ ರೀ, ಮತ್ತೇನಿಲ್ಲ.
ಹಾಂ ಹಾಂ ಹಾಂ
ಹಾಂ, ಯಾವನು ಏನು ಕಡಿಮೆ ಮಾಡಿ ಕೊಡಂಗಿಲ್ಲ ರೀ ನಾವು.
ಹಾಂ. ಈಗ ಇದು ಈ ವಿಡಿಯೋ ನೋಡಿದ ಮೇಲೆ ನಿಮ್ನ ಯಾರು ಚಲೋ ಮಾಡಿರ್ತಾರಪ್ಪ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಯಾವ ಊರ್ನಾಗ ಇರ್ತೀರಿ ನೀವು?
ಹಾಂ, ನಾವು ತಮದಡ್ಡಿ.
ತಮ್ದಡ್ಡಿ ರೀ?
ಹಾಂ, ಜಮಖಂಡಿ ತಾಲೂಕದಾಗ ತಮದಡ್ಡಿ.
ತಮ್ದಡ್ಡಿ.
ಹಾಂ,
ಹಾಂ, ನಿಮ್ಮ ಫೋನ್ ನಂಬರ್ ಹೇಳ್ಬಿಡ್ರಿ ಹೆಂಗಿದ್ರೆ.
Phone number nine double eight ರೀ, nine double eight zero eight two eight nine six one.
Okay, ಈ ಫೋನ್ ನಂಬರ್ ಹಾಕ್ತೀವಿ ಇದಕ್ಕೆ.
ಹಾಕಿಲ್ಲ.
ಓಕೆ, ತಮ್ಮದಡ್ಡಿ ಅವರು.
ಹಾಂ ರೀ,
ಓಕೆ, ಹಾಂ, ಇನ್ನೊಂದು ಸಲ ಹೇಳ್ಬಿಡ್ರಿ phone number.
nine double eight zero eight two eight nine six one.
ಹಾಂ, Okay, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಇಷ್ಟು ಲಕ್ಷಾಂತರ ಮಂದಿಗೆ ಟಿಫನ್ ಬೇಕಂದ್ರೆ ಬಂದು ಮಾಡಿಕೊಡ್ತೀರಿ.
ಹಾಂ, ಮಾಡಿಕೊಡ್ತಿಲ್ಲ, ಬೇಕಾದಟ್ಟು ಬೇಕಾದಟ್ಟು ಇರಲಿ, ಎರಡೆರಡು ಲಕ್ಷಗಟ್ಟಲೆ ಮಾಡಿಕೊಡ್ತೀವಿ.
ಓಕೆ ರೀ ಅಣ್ಣ, ಓಕೆ ರೀ ಅಣ್ಣ, thanks ರೀ ಅಣ್ಣ.
ಹಾಂ, ಫೋಟೋದವ್ರನ್ನ.
ಬರ್ತಾರೆ ಬರ್ತಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಯಾವ ಊರು ಮೇಡಮ್ ತಮ್ಮದು?
ನಾವು ಹುಣಸ್ಗಿಯಿಂದ ಬಂದೀವಿ ಸರ್.
ಓಕೆ, ತಮ್ಮ ಹೆಸರು ಮೇಡಮ್?
ಅನಿತಾ ಅಂತ.
ಓಕೆ, ಯಾವ school madam?
S K school.
S K school. Okay, ಹೇಗಿದೆ ಮೇಡಮ್ ಟಿಫನ್ ವ್ಯವಸ್ಥೆ ಎಲ್ಲ?
ತುಂಬ ಚೆನ್ನಾಗಿದ್ದಾರೆ. ಇಷ್ಟ ದೊಡ್ಡ ಫಂಕ್ಷನ್ ಅಲ್ಲಿ ಈ ತರ ಎಲ್ಲ ಮೇಂಟೈನ್ ಮಾಡೋದು ಬಹಳ ಖುಷಿ ಆಯ್ತು ನೋಡ್ಬಿಟ್ಟು. ಅಂಡ್ ಕ್ಲೀನ್ನೆಸ್ ಕೂಡ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಉಪ್ಪಿಟ್ಟು ಆಗಲಿ, ಇನ್ನೊಂದು ಸ್ವೀಟ್ ಆಗಲಿ, ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು.
ಓಕೆ, ಹಾಂ, ಓಕೆ. ಎಷ್ಟು ಜನ ಮಕ್ಕಳು ಬಂದಿದ್ರ ಮೇಡಮ್ ನಿಮ್ಮ ಶಾಲೆಯಿಂದ?
ನನ್ನ ಸ್ಕೂಲಿಂದ one fifty.
One fifty. Okay, daily ಬರ್ತಾರಾ ಹೇಗೆ, ಏನು ನಿಮ್ಮ ಪ್ಲ್ಯಾನು?
ಇಲ್ಲ ಸರ್, ನಮ್ಮ ಸ್ಕೂಲಿಂದ ನಿನ್ನೆನೂ ಬಂದಿದ್ರು.
ಓಕೆ ಓಕೆ, ಅಂದರೆ ಒಂದೊಂದು ಬ್ಯಾಚ್ ಬ್ಯಾಚ್ ವೈಸ್ ಬರ್ತಾ ಇದ್ದಾರೆ.
ಸೊ ಇವತ್ತು ಇಂದಿಷ್ಟು ಜನ ಬಂದ್ರು. ನಾಳೆ ಬ್ಯಾಚ್ ವೈಸ್ ಬರ್ತಾರೆ.
Okay, right madam, thank you madam. ಎಲ್ಲರಿಗೂ ಹಾಯ್. ಯಾವ ಸ್ಕೂಲಿಂದ ಬಂದಿರಿ? ಓಕೆ, ಎಷ್ಟನೇ ಕ್ಲಾಸ್ ನೀವೆಲ್ಲ? ಸೆವೆಂತು. ಓಕೆ, ಎಲ್ಲ ನಾಷ್ಟ ಮಾಡಿದ್ರಿ? ಈ ಫಂಕ್ಷನ್ ಬಗ್ಗೆ ಏನು ಅನ್ನಿಸ್ತು ನಿಮಗೆ? ನಿನ್ನೆ ಇದು ಸೈನ್ಸ್ ವಿಜ್ಞಾನದ ಇದಕ್ಕೆಲ್ಲ ಹೋಗಿದ್ರಿ ಎಕ್ಸಿಬಿಷನ್ಗೆ?
ಈಗ ಓ ಈಗ ಹೋಗ್ಬೇಕೀಗ ನೋಡ್ರಿ, ಮಿಸ್ ಮಾಡ್ಬಿಡ್ರಿ, ಎಲ್ಲ ಚಲೋ ಐತೆ. ಆ, ನಾಷ್ಟ ಚಲೋ ಇತ್ತಾ?
ಈ ದವಾಕಾಯಿ ಹರ್ಬಲ್ ಟೀ ಏನ್ ಕುಡಿತಿ ಇದ್ರಲ್ಲ, ಅವು ಕಪ್ಗಳನ್ನು ಸ್ವಚ್ಛವಾಗಿ ತೊಳೆದು ಮತ್ತೆ ಅಲ್ಲೇ ಇಡಬೇಕು.
ಏನೇನು ತಿಂದ್ರಿ? ಉಪ್ ಉಪ್ಪಿಟ್ಟು ಉಪ್ಪಿಟ್ಟು ಹುಗ್ಗಿ. ಚಾ ಕುಡಿದ್ರಿ?
ಯಾಕೆಂದ್ರೆ ನಿನ್ನೆ ಕೆಲವು ಕಪ್ಪುಗಳು ಹಾಕಿ ಒಗೆದು ಹೋಗಿದ್ದಾರೆ.
ಉಪ್ಪಿನಕಾಯಿ, ಹರ್ಬಲ್ ಟೀ, ಹರ್ಬಲ್ ಚಾ ಕುಡಿದ್ರಿ?
ಆ ತರ ಮಾಡಬೇಡಿ, ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ಚಹಾ ಕುಡಿದ ನಂತರ ತಮ್ಮ ಕಪ್ಪನ್ನು ತಾವೇ ಒಯ್ದು ಸ್ವಚ್ಛವಾಗಿ ತೊಳೆದು ಮತ್ತು ಅದೇ ಸ್ಥಳಕ್ಕೆ ತಂದು ಇಡಬೇಕು.
ಓಕೆ, ಚಲೋ ಐತಾ? ಓಕೆ, thank you. ನಿಮ್ಮ ಹೆಸರೇನ್ರಿ ಅಣ್ಣ?
ಧನಪಾಲ್ ಬಾಬು ಹಳಂಗಡಿ,
ಓಕೆ, ಯಾವ ಊರಿ ಅಣ್ಣ ನಿಮ್ದು?
ಸಾಕಿನ ತಮದಡ್ಡಿ, ತಾಲೂಕು ರಬಕವಿ ಬನಹಟ್ಟಿ, ಜಿಲ್ಲಾ ಬಾಗಲಕೋಟೆ ರೀ.
ಹಾಂ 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 ಓಕೆ
ಇದು ಬಾಗಲಕೋಟೆ ಜಿಲ್ಲಾದಾಗ ಕಡಿ ಹೇಳಿ ನಮ್ಮದ್ರಿ.
ಓಕೆ.
ಅದಕ್ಕೆ ನಾವು ಎಲ್ಲೆಲ್ಲಿ ಏನೇನು ಮಾಡಿದ್ವಿ ಅಂದ್ರೆ ರೀ, ಕಗ್ಗುಡ ಕಗ್ಗುಡಕ್ಕೆ ಎರಡು ಸಾವಿರದ ಹತ್ತೊಂಬತ್ತರಾಗ ರೀ. ಮತ್ತು ಏನೈತ್ರಿ ಅಲ್ಲಿ ಅಡಿಗೆ ಮಾಡಿದ್ವಿ ರೀ.
ಹ್ಞೂ ಹ್ಞೂ
ಮತ್ತು ವನಸಿರಿ ಮಠ ವಿಜಯಪುರ, ಅಲ್ಲಿ ಒಂದು ಲಕ್ಷ ಎರಡು ಸಾವಿರ ಅಡಿಗೆ ಮಾಡಿದ್ವಿ ರೀ.
ಹ್ಞೂ
ಮುಂದೆ ಎಲ್ಲಿ ಅಂತ ದೊಡ್ಡ ಕಾರ್ಯಕ್ರಮ ಇದ್ರ ಸಹಿತ ಬೆಳಗಾವ ಈ ಕಡೆ ಎಲ್ಲಿ ನಮ್ಮನ್ನು ಕರೆಸ್ತಾರೆ ಕರೆಸ್ತಾರೆ ಇಂಥ ಐಟಮ್ಗಳು ಮಾಡ್ಲಿಕ್ಕೆ ಹಚ್ತಾರೆ. ಮುಂದೆ ಮತ್ತೇನು ಏನೈತ್ರಿ, ನಮಗೆ ಬಂದಂಥ ಐಟಮ್ ಬತ್ತಂದ್ರೆ ಬಿಡಂಗಿಲ್ಲ ರೀ.
ಹ್ಞೂ ಹ್ಞೂ
ಹಿಂಗೆಲ್ಲ ನಾವು ಏನೈತಿಲ್ಲ, ನಾವು ಏನು ಹೇಳ್ತೀವಿ ಕೇಳ್ರೆ ನಮ್ಮ ಹತ್ತಿಕಾಯಿ ಇಬ್ಬರು ಅಗದಿ ಹೈ ಲೆವೆಲ್ ಮನುಷ್ಯರು ತಿಳ್ಕೊಡ್ಬೇಕು, ವಿಶ್ವಾಸ ಮನುಷ್ಯರನ್ನ ನಮ್ಮ ಮಾಲ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ.
ಹ್ಞೂ
ಇದು ಏನೈತೆ ನಾವು ಮಾಡ್ತೇವೆ ರೀ.
ಹ್ಞೂ
ಹೋಗ್ತಾರೆ.
ಮೊದಲೇ ಇಂಥ ಇಷ್ಟು ದೊಡ್ಡ ಮಂದಿಗೆ ಅಡುಗೆ ಮಾಡಿ ಎಕ್ಸ್ಪೀರಿಯನ್ಸ್ ಇತ್ತನ್ರಿ, ಅನುಭವ ಇತ್ತನ್ರಿ ನಿಮಗೆ?
ಹ್ಞೂ ಹ್ಞೂ ರೀ, ಅನುಭವ ಐತ್ರಿ, ಅನುಭವ ಐತ್ರಿ.
ಓಕೆ,
ಮತ್ತು ನಮ್ಮ ಮೂವತ್ತು ವರ್ಷ ಆತ್ರಿ ಅಡ್ಗೆ, ಹ್ಞೂ ಅಡ್ಗೆ ಮಾಡ್ಲಾಕ್ತಿದ್ವಿ.
ಮೂವತ್ತು ವರ್ಷದ. ಹಾಂ ಹಾಂ
ಮುಂದೆ ಸಣ್ಣ ಶಕ್ತಿ ಭಾಳ ಬೇಕ್ರಿ ಇದಕ್ಕೆ, ಸಿಟ್ಟು ನಡೆಯಂಗಿಲ್ಲ.
ಹಾಂ ಹಾಂ ಹಾಂ
ಯಾರು ಸಾವಿರ ಜನ ಬಂದು ಕೇಳೋರು ಇರ್ತಾರೆ, ಎಲ್ಲರೂ ಚೆನ್ನಾಗಿ ಇರ್ತಾರೆ. ಇಂಥ ದೊಡ್ಡ ಕೆರೆ ಬರ್ತಾರೆ, ಎಲ್ಲರಿಗೆ ಏನು ಹೇಳ್ಬೇಕು ಬರ್ರಿ ಅನ್ನೋದು ಒಟ್ಟು ಅವರು ಶಾಂತ ಮಾಡೋದು ಭಾಳ ಬಿರಿ ಐತ್ರಿ ಇಲ್ಲಿ.
ಹಾಂ ಹಾಂ
ಎಲ್ಲ ದೊಡ್ಡ ಮಂದಿ ಬರ್ತಿರ್ತೈತಿ ರೀ. ಮತ್ತು ಎಲ್ಲರೂ ತಿಳಿದವ್ರು ಬರ್ತಾರೆ.
ಹ್ಞೂ
ಮತ್ತು ಏನೈತಿಲ್ಲ ರೀ, ಯಾರಿಗೂ ಸಿಟ್ಟಿಗೆ ಬರಬಾರ್ದು.
ಹ್ಞೂ
ಏನೋ ತಪ್ಪು ತಡಿಯಾದವ್ರು ಒಪ್ಕೋತಾರೆ. ನಾವು ಸಿಟ್ಟಿಗೆ ಬಂದ್ರೆ ಇಲ್ಲಿ ಎದಕ್ಕೆ ಬಂದೈತೆ ಕೇಳ್ತಾರೆ.
ಹ್ಞೂ
ವ್ಯವಸ್ಥೆ ಮಾಡ್ಲಿಕ್ಕೆ ಬಂದಿರ್ತೀವಿ ರೀ.
ಹೌದು.
ಹೇಳಿದ್ದೆ ಯಾರು ಒಂದು ಕಪ್ ಚಾ ಮಾಡ್ತಾರೆ, ಸಕ್ಕರೆ ಇಲ್ಲದೆ ಬಿಡ್ತಾರೆ, ಯಾರು ನೀರೇ ಬಿಡ್ತಾರೆ. ಎಲ್ಲ ಸಣ್ಣ ಶಕ್ತಿ ಭಾಳ ಬೇಕ್ರಿ.
ಹ್ಞೂ ಸೊ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣಬೇಕು, ಸಿಟ್ಟು ಸೆಡವು ಇರಬಾರ್ದು.
ಹಾಂ ಹಾಂ ಪ್ರೀತಿನ ಒಂದು ಮತ್ತೊಂದಾಗದ ಇದು ಅಂಗಡ್ಯಾಗ ಅಂಗಡ್ಯಾಗ ಬಾಜಾರ್ದಾಗ ಸಿಗೋದಲ್ಲ ಇದು.
ಹಾಂ ಹಾಂ
ನಮ್ಮ ಸ್ವಂತ ತರ ಜನರಲ್ ನಾಲೆಜ್ ಫುಲ್ ಬೇಕ್ರಿ.
ಹಾಂ
ಏನ್ರಿ ಮಾತು ಬಲ್ಲವನಿದ್ರೆ ಜಗಳ ಇಲ್ಲ, ಹೋಟ್ಲ ಬಂದ್ರೆ ಹೋಗಿಲ್ಲ, ಹಿಂಗೇನೈತಿಲ್ಲ ರೀ, ಹಂಗೆ ಬೇಕ್ರಿ ಅದು.
ಹಾಂ ಹಾಂ
ಮತ್ತು ನಾ ನಾ ಶಾಣೆ ಅಂದ್ರೆ ನಡೆಯಂಗಿಲ್ಲ ರೀ.
ಹಾಂ ಹಾಂ
ಬಾರನೇ ಭಾಗ ದೇವ್ರದ್ದು ಬೇಕ್ರಿ. ಏನ್ರಿ ನಾ ಅಂದ್ರೆ ನಡೆಯಂಗಿಲ್ಲ ಇದಕ್ಕೆ, ದೇವ್ರದ ದಯ ಬೇಕ್ರಿ ಹೆಚ್ಚ್ರಿ.
ಹಾಂ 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 ಅಣ್ಣ, ನೀವು ಈ ಅಡುಗೆ ಮಾಡೋದು ಹೆಂಗೆ ಕಲ್ತಿದ್ರಿ? ಅಂದ್ರೆ ನಿಮ್ಗೆ ನಿಮ್ಮ ಕುಟುಂಬದೊಳಗೆ ಯಾರು ಮೊದ್ಲು ಮಾಡ್ತಿದ್ರೋ ಅಥವಾ ನಿಮ್ಗೆ ಈ ಆಸಕ್ತಿ ಬಂದು ಕಲ್ತಿದ್ರೋ?
ಹಂಗೆ ನಾವು ಪೈಲ ಬೆಳಗಾವ್ಗೆ ಹೋಗ್ತೀವಿ ರೀ ಅಡುಗೆ ಮಾಡ್ಲಾಕ ರೀ, ಬೆಳಗಾವ್ಗೆ ರೀ.
ಹಾಂ ಹಾಂ
ಅಲ್ಲಿ ಸಣ್ಣ ಅವ್ರ ಕೈಯಾಗ ಹೋಗಿ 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 ಹಂಗೆ ನಾವು ಕಲ್ತು ದೊಡ್ಡ ಅಡಿಗೆಯವ್ರು ಆಗಿ ಕೂತಿದ್ವಿ ಈಗ. ಹಾಂ, ಬೇಕಾದಂಥ ದೊಡ್ಡ ಅಡಿಗೆ ಬಂದರು ಮಾಡ್ತೀವಿ ಅನ್ನೋದು
ಓ ಹೋ ಹೋ.
ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ದಾಗ ಬೆಳಗಾವ್ ಕೈಯಾಗ ಹೋಗಿದ್ವು. ಈಗ ಎಂಬತ್ತೈದು ಎಂಬತ್ತಾರು ಎಂಬತ್ತೇಳು ಹಿಂಗೆ ಏನ್ರಿ ಬೆಳಗಾವ್ಗೆ ಹೋಗಿದ್ವಿ. ಬೆಳಗಾವ್ ಕರೆಸ್ತೀರಿ ಕರೆಸ್ತಿರು ಅವ್ರ ಕೈಯಾಗ ಅಡಿಗೆ ಅವ್ರ ಕೈಯಾಗ ಹೋಗಿದ್ವಿ ರೀ.
ಹಾಂ ಹಾಂ
ಹೋದ್ರೆ ರೀ ಆಗ ಇಲ್ಲಿ ಭಾಳ ಇದ್ರತ್ರಿ. ಅಂದ್ರೆ ಏನು ಹೇಳಿದ್ ಬಿಟ್ಟ ಹಗಲು ರಾತ್ರಿ ಹೇಳಿ ಅವ್ರು ನಾವು ಅಡ್ಗೆ ಕಲಿಬೇಕಂತ ಹೇಳಿ ಅದೊಂದು ಧ್ಯಾನ ರೀ.
ಹ್ಞೂ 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 ಹ್ಞೂ
ರೊಕ್ಕದ ವಿಚಾರ ಮಾಡಿಲ್ಲ ಅವ್ರೆ. ಒಂದೊಂದು ದಿವ್ಸ ಉಪವಾಸ ಮನೆಗೆ ಇದೀವಿ ಮತ್ತೆ ರೀ, ಯಾಕ ಇದನ್ನು ತಿಳಾಕ್ ತಗೋಬೇಕಂತ ಹೇಳಿ ಆಗ ಭಾಳ ಕೆ ಅಡಿ ಎರಡೂವರೆ ರೂಪಾಯಿಗೆ ರೈಸ್ ಪ್ಲೇಟ್ ಇತ್ತು ಊಟದ್ರೆ.
ಹ್ಞೂ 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 ಹ್ಞೂ
ಆದ್ರೆ ನಾವು ವಾಪತ್ತು ಬ್ರೇಡ ಚಾ ತಿಂದ ಮನೆಗೆ ಇದ್ದೀವಿ. ನಿಮ್ಗೆ ಯಾಕ ತಿಂಗಳಿಗೆ ಆರ್ನೂರು ರೂಪಾಯಿ ಪಗಾರ ರೀ.
ಹ್ಮ್ ಹ್ಮ್
ಮನ್ಯಾಗ ಕೇಳ್ತೀರ ಅಂತ ಚೈನಿ ಇಲ್ಲ, ಏನೂ ಇಲ್ಲ, ಸಿನಿಮಾ ನೋಡ್ತಿಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಇಟ್ಟೆಲ್ಲ ಅನ್ನೋಲ್ಲ. ಈಗ ನಮ್ಗೆ ದೇವ್ರು ಬೇಡಿದ ಕೊಟ್ಟಾನ ಸುಳ್ಳು ಹಾಕೊಳ್ಳೋದು.
ಹ್ಮ್ ಹ್ಮ್ ನೋಡ್ರಿ, ಅಷ್ಟ್ ಕಷ್ಟಪಟ್ಟು ನೀವು ಕೆಲಸ ಮಾಡ್ದಲ್ಲೇ ಇವತ್ತು ಇಂಥ
ನಮ್ಗೆ ಏನು ಬೇಕಲ್ಲ ಮನುಷ್ಯನಾಗ ಎಲ್ಲ ಕೊಟ್ಟಾನ ಸುಳ್ಳು ಹಾಕೊಳ್ಳೋದು. ಹಾಂ
ಆಗೈತ್ರಿ, ಆಗೈತ್ರಿ.
ಲಕ್ಷಾಂತರ ಮಂದಿಗೆ ಅನ್ನ ಹಾಕುವಂತ ಸೌಭಾಗ್ಯ ನಿಮಗ್
ಹಾಂ ಹಾಂ.
ಧೈರ್ಯ ಬಂದೈತ್ರಿ ನಮಗೆ, ಧೈರ್ಯ ಬಂದೈತಿ.
ಬಂದೈತಿ.
ಮತ್ತೊಂದಾಗದ್ರಿ
ಮಾಡುವಂಥ ಧೈರ್ಯ ಬೇಕ್ರಿ, ಅದು ಮೇನ್ ಬೇಕ್ರಿ.
ಹಾ
ಮತ್ತೊಂದಾಗದ್ರಿ ನಾವು ದೊಡ್ಡ ಬಿಲ್ಡಿಂಗ್ದವ್ರು ಉಣಂಗಿಲ್ಲ ರೀ.
ಹಾಂ,
ನಾವು ಎಲ್ಲಿದ್ದೀವಿ ರೀ?
ಹಾ.
ನಾವು ಗುಡಿಸಲ್ದಾಗ ಇದ್ದೀವಿ ರೀ. ನಾವು ಬಡ ಜನ ಎಲ್ಲಿ ಬತ್ತು ಅವ್ರ ಅನ್ನ ಮತ್ತು ಹಾಳು ಮಾಡಂಗಿಲ್ಲ ರೀ.
ಹಾ ಹಾ ಹಾ
ಅನ್ನ ಕಪ್ಸ್ಬೇಕ್ರಿ. ಅನ್ನ ಅಂದ್ರೆ ಚೆಲ್ಲಿದ್ ಗೊತ್ತಿಲ್ಲ.
ಹಾ
ಒಂದಾಗಗಳ ಅನ್ನ ಒಂಬತ್ತು ಮಂದಿಗೆ ಸಾಲಿ ಉಳಿದಿರ್ತೈತ್ರಿ. ಹಂಗೆ ಏನೈತೆ ನಮ್ಗೆ ವಿಚಾರ ಬರ್ತೈತ್ರಿ.
ಹಾ
ಅನ್ನ ಚೆಲ್ಬೇಕಾದ್ರೆ ನಮ್ಗೆ ದುಃಖ ಬರ್ತೈತೆ ಸೊಳಕ. ಅನ್ನ ಅನ್ನದಿಂದ ಎಲ್ಲ ಆಯ್ತು ರೀ.
ಹಾ ಹ್ಮ್ ಮೊದ್ಲೇನ್ ಮಾಡ್ತಿದ್ರಿ?
ಮಂದಿಯಲ್ಲಿ ಚಾಕ್ರಿ ಇದ್ದೀವಿ ಸಂಗ್ಲಾಗ.
ಹಾ ಹಾ ಹಾ
ಇಪ್ಪತ್ತೆರಡು ಮಂದಿ ಇತ್ತು ಮನ್ಯಾಗ ರೀ. ಇಪ್ಪತ್ತೆರಡು ಮಂದಿ ಅವ್ರು ಹೇಳ್ದೆ ಮಾಡ್ತಿದ್ರು ಒಟ್ಟು.
ಹಾ
ಹರ್ಯಾಗ ಟ್ಯೂಷನ್ಗೆ ಹೋಗಿ ಚಾ ಮಾಡೋದು, ಕಸ ಹುಡುಗೋದು, ಪರಿಸೆ ಒರೆಸೋದು, ಹುಡುಗರು ಸಾಲಿ ಬಿಟ್ಟು ಬರೋದು, ತೊಗೊಂಡು ಬರೋದು, ಇವು ಕಾಲೇಜ್ದವ್ರು ಇಸ್ತ್ರಿ ಅರಿವಿ ಉಗಿದು ಬರೋದು, ತೊಗೊಂಡು ಬರೋದು, ಮಧ್ಯಾಹ್ನದಾಗ ತೆಗೆದಿದ್ದಾಗ ಬಾಗದಾಗ ಅಡಿಗೆ ಮಾಡೋದು, ಖಾಲಿ ಇದ್ದಾಗ ಹೊಲಕ್ಕೆ ಹತ್ತು ಕೊಡ್ತೀರಿ ಮಾಲಕರು.
ಹಾ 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 ಹಾ
ಮತ್ತು ಸಂಜೆ ಅಡಿಗೆ ಬರ್ತಾರೆ.
ಹಾ ಹಾ ಹಾ
ಮತ್ತು ಹಿಂಗೆ ಏನೈತ್ಲ ರೀ ಹೇಳಿ ಬಟ್ ಹ್ಞೂ
ಆಗ ಸಣ್ಣ ಕಾಲ ಐತ್ರಿ, ಏನು ಉಪಯೋಗ ಇದ್ದಿದ್ರಿ ಆಗ, ರೊಕ್ಕ ಇದ್ದಿಲ್ರಿ ಆಗ.
ಹ್ಮ್ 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 ಹ್ಮ್
ರೊಕ್ಕ ಇದ್ದಿಲ್ಲ.
ಅದು ಪ ಮುನ್ನೂರು ಮೂರ್ನೂರು ರೂಪಾಯಿ ಕೊಡ್ತಿದ್ರಿ, ಒಂದು ವರ್ಷಗಟ್ಲೆ ದುಡಿತಿದ್ವಿ.
ವರ್ಷ ವರ್ಷಕ್ಕೆ ಮುನ್ನೂರು.
ಹ್ಮ್
ಈಗ ಒಂದೊಂದು ದಿವ್ಸಕ್ಕೆ ಹತ್ತು ಹತ್ತು ಸಾವಿರ ರೂಪಾಯಿ ಪಗಾರ ತಗೋತೀವಿ ನಾವು.
ಮತ್ತು ಸಾಂಗ್ಲಿ ನೋಟ್
ಹ್ಮ್ ಹ್ಮ್ ಹಾ ಹಾ ಹಾ
ಹೇಳೋದಂದ್ರೆ ಈಗ ಹಂಗೆ ಪರಿಸ್ಥಿತಿ ಮಾಡಿ ಬಂದಿದ್ವಿ ಅಂತೇಳಿ ನಮ್ಗೆ ಇಷ್ಟ
ಇವಾಗ ಒಂದ್ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ತಗೋತೀರಿ?
ತಗೋತೀವಿ ಈಗ.
ಹಾ, ಈಗ ನೀವು ಮೊದ್ಲು ಏನ್ ಮಾಡ್ತಿದ್ರಿ ಅಣ್ಣ ಇದು ಈ ಕೆಲಸ ಮಾಡೋಕ್ಕೂ ಮೊದ್ಲ?
ಆದ ಬಂದು ಆಗ ಆಗ ಏ ಅದ ಮಾಡ್ಕೋದು.
ಯಾವ್ದಾರು ಇಬ್ರು ನಮಗೆ
ಇಬ್ರು ಇಬ್ರು ಚಾಕಲ ಚಾಕ್ರಿ ಇದ್ದೀವಿ ರೀ.
ಓ, ಇಬ್ರು ಒಟ್ಟೊಟ್ಟಿಗೆ ಕೆಲಸ ಮಾಡ್ಕೊಂಡ್ ಬಂದಿರಿ.
ಇಬ್ರು ಇದ್ದದ್ದು ಇಬ್ರು ಕೊಡೆ ಮಾಡ್ತೀವಿ ನಾವು.
ಓಹೋ ಹೋ, ಹೌದನ್ರಿ?
ಅಣ್ತಾಮ್ರ ಮನ್ಯಾಗ ರೀ, ಅಣ್ತಾಮ್ರ.
ಹಾಂ ರೀ.
ಓಕೆ ಓಕೆ.
ಮತ್ತು ನಮ್ಮನ್ನ ವರ್ಷಕ್ಕೊಮ್ಮೆ ಊರಿಗೆ ಬಿಡ್ತೀರ ಅವ್ರಿ.
ಹಾ ಹಾ
ಸಾಂಗ್ಲಿಂದ ಹತ್ತು ರೂಪಾಯಿ ಕೊಡ್ತೀರ. ಹತ್ತು ರೂಪಾಯಿದಾಗ ನೋಡ್ರಿ, ಮತ್ತು ನಮ್ಮ ಮನ್ಯಾಗ ಐದು ರೂಪಾಯಿ ಕೊಟ್ಟು ಐದು ರೂಪಾಯಿ ಇದೆ ಮತ್ತು ಮನೆಗೆ ಹೋದ ಆ ಗಾಡಿ ಖರ್ಚು ಕಡಿಮೆ ಇತ್ತು.
ಹಾ ಹಾ
ಸಾಂಗ್ಲಿ ನಮ್ಮ ತಮ್ಮದಡಿ ಎರಡೂವರೆ ರೂಪಾಯಿ ಇತ್ತು ಗಾಡಿ ಚಾರ್ಜ್ ಆಗ.
ಹಾ ಹಾ
ಈಗ ನೈಂಟಿ ಫೈವ್ ಐತ್ರಿ ಈಗ.
ಓಹೋ, ಆಗಲಿ. ಆವಾಗಿನ ಕಾಲ ಚಲೋ ಇತ್ತು, ಇವಾಗಿನ ಕಾಲ ಚಲೋ ಐತ್ರಿ?
ಕರೆ ಈಗಿನ ಲೆವೆಲ್ ಇದ ಆ ಲೆವೆಲ್ ಅಲ್ಲ. ಈಗ ಕರೆ ಮಾಡ್ರೆ ಇದಿಲ್ಲ ಈಗ.
ಹಾ
ಆಗ ಆಗ ಪರಿಸ್ಥಿತಿನ ಹಂಗೆ ಇದ್ದು ರೀ.
ಈಗ ಸುಳ್ಳು ಮಾಡ್ತಾನ, ಎರಡು ಸಲ ಊಟ ಮಾಡ್ತಾನ.
ಆಗ ಏನು
ಹಾ
ಮತ್ತು
ಹೇಳಕ್ ಬರಂಗಿಲ್ಲ, ಆಗಿನ ಪರಿಸ್ಥಿತಿನ ಹಂಗೆ ಐತ್ರಿ.
ಹಾ
ಹಾಂ
ಅಷ್ಟ ಸಿಕ್ಕರು ಅದೇ ಹೆಚ್ಚಿಂದ ಐತ್ರಿ ಆಗ.
ಮತ್ತು ರೀ
ಕರೆ ಕರೆ ಹಾ
ಹಾಂ, ಈಗ ಅದ್ರ ತಕ ಹೆಂಗೆ ಐತ್ರಿ ಈಗ, ಅದ್ರ ತಕ ಹಂಗೆ ತುಟ್ಟಿ ಐತಿ, ಅದ್ರ ತಕ ಕಾಲನು ಹಂಗೆ ಐತ್ರಿ.
ಹಾ ಹಾ ಓಕೆ.
ಮತ್ತು ಸತ್ಯಕ್ಕೆ ಗೊತ್ತೈತ್ರಿ, ದಾಂಡಿಗೆ ಗೊತ್ತೈತ್ರಿ, ಸತ್ತಿಗೆ ಗೊತ್ತೈತ್ರಿ.
ಹಾ ಹ್ಮ್
ಅದ ಕಡಿಗೈತಿ, ಅದ್ರ ನಿಡಿ ಗುಣಂಗಿಲ್ಲ, ಅದ ಕಡಿಗೆ ಅದ ದಾಂಡಿಗೆ ಹತ್ತದು.
ಹಾ ಹಾ ಇಷ್ಟು ಡಬ್ರಿ ಎಲ್ಲ ನೀವು ಎಲ್ಲಿ ಹೊಂದಿಸ್ತೀರಿ ಅಣ್ಣ? ಎಲ್ಲಿಂದ ತರ್ತೀರಿ ಇಷ್ಟು ಡ
ಇದೆಲ್ಲ ಬಿಜಾಪುರದಿಂದ ಬಂದೈತ್ರಿ.
ಬಿಜಾಪುರದ ಬಂದವ್ರು
ಬಿಜಾಪುರ ಏನು ದೊಡ್ಡ ಫಂಕ್ಷನ್ ಮಾಡಿದ್ರಿ, ಆ ಟೈಮ್ದಾಗ ಕೊಂಡು ತಂದು ಹೋದಿರಿ ಅವ್ರು.
ಹಾ ಹಾ
ಅವ್ರಿಂದ ತರ್ಸಾಕ ಹಚ್ಚಿದ್ವಿ ನಾವು ಇವ್ರಿಗೆ.
ಹಾ ಹಾ ಹಾ
ಹಾಂ, ಅವ್ರ ಕಡೆನೇ ನೀವು ಬೇಡಿ ಇಸ್ಕೋರಿ, ಅವ್ರ ಐತಿ ಸಾಕು, ನೀವು ಎಲ್ಲಿ ಹುಡ್ಕ್ಯಾಡ್ಕೋತ ಹೋಗ್ಬೇಡಿ, ಎಲ್ಲಿ ಸಿಗು ಮಾತು ಅಲ್ಲ.
ಹ್ಮ್ ಹಾ ಹಾ ಹಾ
ಇಟ್ಟು ಬಾಂಡಿ ನೀವು ಸಿಗಂಗಿಲ್ಲ. ಇದೇನು ಸಾಮಾನ್ಯ ಬಿದ್ದಿಲ್ಲ ರೀ, ನಾವು ಹೊರಗೆ ಸಿಕ್ಕಂಗೆ ಹತ್ತು ಕುತ್ತಲ್ಲಿ ಬಿದ್ದೈತಿ ಬಾಂಡಿ ರೀ.
ಹಾ ಹಾ
ಸಜ್ಜನ್ ಸಾವ್ಕಾರ ಹೇಳ್ರಿ, ಸಜ್ಜನ್
ಒಂದು ಹತ್ತು ಲೋಡ್ ಐತ್ರಿ ಅದು.
ಓಹ್ ಹಾ
ಸಾವ್ಕಾರ ವಿಜಯಜಿಗೆ ತಂದವ್ರಂದ್ರಿ ಸುಧೀರ್ ಚಿಂಚಲಿ ಅವರ, ಮತ್ತು ಸಜ್ಜನ್ ಸಾವ್ಕಾರ, ಮತ್ತು ಬೆಳ್ ಬೆಳಕೂಡ ಮಹಾದೇವಣ್ಣಗಳ ಮೂರು ಮಂದಿ ನಮ್ಗೇನೈತಾರ ಈ ಸ್ಟೇಜಿಗೆ ತಂದಾರ ಅವ್ರು.
ಹ್ಮ್ ಹಾ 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 ಹಾ
ಅಂದ್ರೆ ಈ ಕಡೆ ಎಲ್ಲ ಇದು ಮಾಡಿ ಬಿಜಾಪುರದವ್ರು, ಬಿಜಾಪುರದವ್ರು
ಓ, ಅವ್ರನ್ನೆಲ್ಲ ಭಾಳ ನೆನ್ಸ್ಕೊಂತೀರಿ ನೀವು.
ಬಿಜಾಪುರದವ್ರೆ ಅವ್ರ ನಮ್ಮನ್ನ ಇಲ್ಲಿ ತಂದು ಹೆಚ್ಚಾರ.
ಓ
ಸಿದ್ದೇಶ್ವರ ಸಂಸ್ಥೆ ಅವ್ರದ್ರ.
ಒಟ್ಟ ಚಿಂತೆ ಮಾಡ್ಬೇಡಿ, ನಿಂತು ಮಾಡಿಸ್ತಾರ ಅವ್ರು.
ಹಾ ಹಾ ಹಾ
ಸತ್ಯವಾಗಿ ಹೇಳ್ತಾರೆ, ಅವ್ರು ನಿಂತು ನಿಂತಾರ ಇಲ್ರಿ.
ಹಾ
ಆ ಇಲ್ಲಿ ಯಾರಿಗೂ ಗೊತ್ತಿಲ್ರಿ ಮಂದಿಗೆ.
ಹಾ ಹಾ ಹಾ
ಇಲ್ಲೆಲ್ಲ ಅವ್ರು ನಿಂತು ಮಾಡ್ಸಾಕ್ತಾರ. ಅವ್ರ ಜೀವನ ಬಾಂಡಿ ತಂದು ಕೊಟ್ಟು ಎಲ್ಲ
ಹಾ.
ಹಾ ಹಾ
ಕಿರಾಣಿ ಸಂತಿ ಸಕಟ್ ಅವ್ರ ಅವರ ಖರೀದಿ ಮಾಡಿ ಸಿಕ್ಕದಾರ ಇವ್ರ ತರ್ಪಿ.
ಓಕೆ ಓಕೆ. ಹಾ ಹಾ ಆದರೂ ಭಾಳ ಅದೃಷ್ಟ, ಲಕ್ಷಾಂತರ ಮಂದಿಗೆ ಅಣ್ಣ ಅನ್ನ ಹಾಕುವಂಥ ಯೋಗ ನಿಮ್ದೀಗ.
ಹಾಂ,
ಭಗವಂತದ ನಮಗ್ ಬಿಡ, ನಾವು ಮಾಡ್ತೀರಿ. ನಾವ್ ಯಾರು ಗಿಡ ತಪ್ಪರಿ, ಭಗವಂತದ.
ಓಕೆ, ಆಯ್ತು ಅಣ್ಣ, thanks ಅಣ್ಣ.
ಬರ್ರಿ ಮುಂದೆ.
Thanks
ಜೈ ಜಿನೇಂದ್ರ.
ಸರ್. ನಮಸ್ಕಾರ.
ನಮಸ್ಕಾರ ಸರ್, ಶಿವಕುಮಾರ್ ಬೋಳ್ಶೆಟ್ಟಿ ಸರ್.
ಏನು ಸರ್ ತಮ್ಮ ಹೆಸರು? ಓಕೆ, ತಾವು ಏನು ಮಾಡ್ತಾ ಇದ್ದೀರಾ ಸರ್ ಆ್ಯಕ್ಚುಲಿ?
ಸರ್, ನಾನು ಇಲ್ಲಿ ಪಾಕಶಾಲೆ ಪ್ರಮುಖವಾಗಿ ಕೆಲಸ ಮಾಡಿ ಸೇವೆ ಮಾಡ್ತಾ ಇದ್ದೇನೆ ಸರ್.
ಓಕೆ.
ಈ ಪಾಕಶಾಲೆಯಲ್ಲಿ ಸುಮಾರು ಎರಡು ಮೂರು ತಿಂಗಳಿಂದ ಇದರ ವಿತರಣಾ ಟೀಮ್ ಕೆಲಸ ಮಾಡ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಕಳೆದ ಎರಡು ಮೂರು ತಿಂಗಳಿಂದ ಪ್ರ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಒಂದು ದಿನಕ್ಕೆ ಮೂರು ಗ್ರಾಮ ಪಂಚಾಯತಿಯಂತೆ ಹತ್ತು ದಿನಗಳ ಕಾಲ ಮೂವತ್ತು ಗ್ರಾಮ ಪಂಚಾಯತಿಗಳು ಕಾರ್ಯನಿರ್ವಹಿಸ್ತಾ ಇದೆ.
ಹ್ಞೂ ಹ್ಞೂ
ಈ ರೀತಿ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಜನರಿಗೆ ಈ ಕಾರ್ಯಕ್ರಮದ ಬಗ್ಗೆ ನಾವು ಹೇಳಿದಾಗ ಅತ್ಯಂತ ಖುಷಿಯಿಂದ ನಮ್ಮ ಊರು, ನಮ್ಮ ತಾಲೂಕಿನಲ್ಲಿ ಆಗಿರುವಂಥ ಈ ಕಾರ್ಯಕ್ರಮ, ಹೀಗಾಗಿ ಈ ಭಾರತೀಯ ಸಂಸ್ಕೃತಿ ಉತ್ಸವವನ್ನು ನಾವು ಬೆಳೆಸಬೇಕು, ಪೋಷಿಸಬೇಕು ಮತ್ತು ಇದಕ್ಕೆ ನಾವು ನಮ್ಮದು ಇದಾಗ ಒಂದು ಪಾತ್ರ ಇರಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿಯೊಂದು ಇಂಥ ಸುಗ್ಗಿ ಕಾಲ, ಸಾಮಾನ್ಯವಾಗಿ ತೊಗರಿ ಕಟಾವು ಸಂದರ್ಭ, ಕಡ್ಲೆಯ ಕಿತ್ತುವಂಥ ಸಂದರ್ಭ ಆದ್ರೂ ಕೂಡ ಪ್ರತಿಯೊಬ್ಬ ರೈತಾಪಿಗಳು, ರೈತಾಪಿ ಜನರು ಇದಕ್ಕೆ ಕೈ ಜೋಡಿಸಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಮುನ್ನೂರು ಮುನ್ನೂರು ಜನ, ಅಂದ್ರೆ ಒಂದು ದಿನಕ್ಕೆ ಒಂಬೈನೂರು ಜನ, ಶಿಫ್ಟ್ ವೈಸ್ದಾಗ ಮುನ್ನೂರು ಮುನ್ನೂರು ಅಂತೇಳಿ ಮೂರು ಶಿಫ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈ ರೀತಿ ಎಲ್ಲ ರೈತರಲ್ಲಿ ನಾನು ಈ ವಿಡಿಯೋ ಮೂಲಕ ಕೃತ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ.
ಓಕೆ, ಆ್ಯಕ್ಚುಲಿ ನಾವು ಮನ್ಯಾಗ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಕೋಬೇಕು ಅಂದರೆ ಎಷ್ಟು ಒದ್ದಾಡ್ತೈತಿವಿ, ಎಷ್ಟು ಹೈರಾಣಾಗಿರುತ್ತೆ. ಏನು ಅನ್ಸುತ್ತೆ ಸರ್, ಈ ಥರ ಒಂದು ದೊಡ್ಡ ಕಾರ್ಯಕ್ರಮ ಹೋಗದಲ್ಲಿ ತಾವು ಯಾವತ್ತಾದ್ರೂ ಭಾಗಿಯಾಗಿದ್ರಾ?
ನಾನು ಮೊದಲು ಕೂಡ ಕಲಬುರಗಿ ಕಂಪ್ ಇರ್ಬೋದು, ಆರ್ ಎಸ್ ಎಸ್ನ ಕಾರ್ಯಕ್ರಮಗಳಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮಗಳು ಭಾಗಿಯಾಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಅದಕ್ಕಿಂತ ನನ್ನ ಜೀವನದಲ್ಲಿ ಒಂದು ಅತ್ಯಂತ ಉತ್ಕೃಷ್ಟವಾದ ಇದು ಕಾರ್ಯಕ್ರಮ.
ಹ್ಞೂ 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 ಓಕೆ.
ಇದರಲ್ಲಿ ಭಾಗವಹಿಸಿದ ನಮ್ಮ ಪುಣ್ಯ. ಕುಂಭಮೇಳ ಅಲ್ಲಿ ನಡೆದಿದೆ, ಈ ಭಾಗದಲ್ಲಿ ಕುಂಭಮೇಳ ಇದೆ.
ಹ್ಞೂ ಓಕೆ.
ಯಾಕಂದ್ರೆ ಮುಂದೆ ಇದು ನೋಡ್ತೀವೋ ಇಲ್ಲೋ, ಆದ್ರೆ ಸಾಕಷ್ಟು ಜನರ ಇದು ಒಂದು ನಮ್ಮ ಜೀವನದಾಗ ಒಂದು ಉನ್ನತವಾದ ಒಂದು ಸಾಧನೆ ಮಾಡೋದಕ್ಕೆ, ಒಂದು ನಮ್ಮ ಆತ್ಮಶಕ್ತಿ ಹೆಚ್ಚೋದಕ್ಕೆ ಇದೊಂದು ನಮಗೊಂದು ಪ್ರಯೋಗ ಅನ್ನೋ ಅಂತ ಅನ್ಬೋದು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಗೊಂದು ಶಕ್ತಿ ಕೊಡುವಂತ ಈ ಕಾರ್ಯ ನಮ್ಗಾಗಿದೆ.
ಓಕೆ ಓಕೆ.
ಈ ಈ ತ- ಈ ಥರ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ದಿನದ ಹಿಂದಿನಿಂದ ತಾವು ತಯಾರಿ ಮಾಡ್ಕೊಂಡಿದ್ದೀರಿ ಸರ್?
ಊಟಕ್ಕೆ ಬಡಿಸೋದು ಕಳೆದ ಎರಡು ತಿಂಗಳಿಂದ ನಾವು ಪ್ರಯತ್ನ ಮಾಡಿದ್ವಿ. ಊಟಕ್ಕೆ ಬಡಿಸೋದು ಮಾತ್ರ ಬಡಿಸೋದು ಮಾತ್ರ.
ಹಾಂ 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 ಅದೇ ಬಡ್ಸೋದು ಮಾತ್ರ.
ಆದ್ರೆ ಈ ಕಾರ್ಯಕ್ರಮ ತಯಾರಿ ಎಲ್ಲನೂ ಕೂಡ ಕಳೆದ ಒಂದು ಎರಡು ವರ್ಷಗಳಿಂದ ಎರಡು ವರ್ಷಗಳಿಂದ ತಯಾರಿ ನಡೆದಿತ್ತು.
ಹಾಂ ಹಾಂ ಎರಡು ವರ್ಷದಿಂದ.
ಆದ್ರೆ ಊಟಕ್ಕೆ ಬಡಿಸೋದು ಕಳೆದ ಎರಡು ತಿಂಗಳಿಂದ ನಡೆದಿದೆ.
ಓಕೆ. ಹ್ಞೂ ಹ್ಞೂ ನಿಮಗೆ ನಿಮ್ಗೆ ಯಾವ ಥರ ಫೀಲ್ ಆಯ್ತು ಸರ್, ಈ ಥರ ಒಂದು ಬಡಿಸೋ ಜವಾಬ್ದಾರಿನ ನೀವು ತೊಗೊಳ್ಳಿ, ಇದರ ಇನ್ಚಾರ್ಜ್ ಪೂರ್ತಿ ನೀವು ತೊಗೊಳ್ಳಿ, ನಿಮ್ಗೆ ಯಾವ ಥರ ವೈಯಕ್ತಿಕವಾಗಿ ಫೀಲ್ ಆಯ್ತು ಸರ್?
ನಾನು ಒಬ್ಬನೇ ಅಲ್ಲ, ನಮ್ಮ ಜೊತೆಗೆ ತಂಡ ಇದೆ.
ಹಾಂ ಹಾಂ ಓಕೆ.
ನಾನು ಒಬ್ಬನೇ ತೊಗೊಂಡಿದ್ದಿಲ್ಲ, ನಾನು ಹೆಸರಿಗೆ ಮಾತ್ರ ನನ್ನ ಹೆಸರಿದೆ.
ಹಾಂ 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 ಹಾಂ
ನಮ್ಮ ಜೊತೆಗೆ ನಮ್ಮ ಸ್ನೇಹಿತ ಬಳಗ ಇದೆ, ನಮ್ಮ ರೈತಾಪಿ ಜನರಿದ್ದಾರೆ, ನಮ್ಮ ಜಿ ಕೆ ಪಾಟೀಲ್ರಿದ್ದಾರೆ, ವೀರೇಶ್ ಹೂಗಾರ್ ಇದ್ದಾರೆ, ಬಸು ಕುಸ್ಕಿ ಇದ್ದಾರೆ, ರೆಡ್ಡಿಗೌಡ್ರು ಇದ್ದಾರೆ, ಅನೇಕ ನಮ್ಮ ಒಂದು ಟೀಮ್ ಇದೆ.
ಹಾಂ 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 ಹ್ಞೂ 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 ಹ್ಞೂ
ಎಲ್ಲರನ್ನೂ ಕೂಡಿಕೊಂಡು ನಾವು ಮಾಡ್ತಾ ಇದ್ದೀವಿ.
ಹ್ಞೂ
ಇದು ನಾನು ಸುಮ್ಮನೆ ಹೆಸರಿಗೆ ಮಾತ್ರ ಶಿವಕುಮಾರ್ ಬೋಳ್ಶೆಟ್ಟಿ ಅಂತೇಳಿ, ಆದ್ರೆ ಎಲ್ಲರನ್ನು ಕೈ ಜೋಡಿಸಿದಾಗೆ ಮಾತ್ರ ಇದು ಸಾಧ್ಯ ಇದೆ.
ಓಹ್ ಹಾಂ ಹಾಂ
ಎಲ್ಲರ ಪರಿಶ್ರಮದಿಂದ ಈ ಕಾರ್ಯಕ್ರಮ ಆಗ್ತಾ ಇದೆ.
ಹ್ಞೂ ಹ್ಞೂ ಸೊ ನಿಮ್ಮ ಪ್ರಕಾರ ಒಂದು ಟೈಮ್ಗೆ ಅಂದರೆ ಬೆಳಗ್ಗೆ ಮುನ್ನೂರು ಜನ, ಮಧ್ಯಾಹ್ನ ಮುನ್ನೂರು ಜನ, ರಾತ್ರಿ ಮುನ್ನೂರು ಜನ.
ಹೌದು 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 ಹೌದು.
ಓಕೆ. ಇದೊಂದು ದೊಡ್ಡ, ಅವರೆಲ್ಲ ಸ್ವಯಂ ಪ್ರೇರಿತರಾಗಿ ಬರ್ತಾ ಇದ್ದಾರಾ ಹೇಗೆ ಸರ್ ಆ್ಯಕ್ಚುಲಿ?
ಪ್ರತಿಯೊಬ್ಬರು ತಮ್ಮ ದುಡ್ಡನ್ನು ಖರ್ಚು ಮಾಡಿಕೊಂಡು ತಮ್ಮ ಯಾರು ಫೋರ್ ವೀಲರ್ ಫೋರ್ ವೀಲರ್ ಬರ್ತಾ ಇದ್ದಾರೆ, ಯಾರು ಟೂ ವೀಲರ್ ಇದ್ದಾರೆ ಟೂ ವೀಲರ್ ಬರ್ತಾ ಇದ್ದಾರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಬಂದು ರಾತ್ರಿ ಮಲಗಿ ಬೆಳಿಗ್ಗೆ ಸ್ನಾನ ಇಲ್ಲೇ ತಂಡೆಯಲ್ಲಿ ಸ್ನಾನ ಮಾಡಿಕೊಂಡು ಎಲ್ಲರೂ ಕೂಡ ಬೆಳಿಗ್ಗೆಯಲ್ಲಿ ಇರ್ತಾ ಇದ್ದಾರೆ.
ಹ್ಞೂ Okay, right sir, thank you so much sir, ಇಂಥ ಒಂದು ದೊಡ್ಡ ಕಾರ್ಯಕ್ರಮದ ಆಯೋಜನೆಗಾಗಿ. <laughs> Okay, thank you so much.
ಧನ್ಯವಾದ ಸರ್ ತಮಗೂ ಕೂಡ.
ಇದು ಕೈ ತೊಳೆಯೋದಕ್ಕೆ ಮಾಡಿರುವಂಥ ವ್ಯವಸ್ಥೆ ನಿಜವಾಗ್ಲೂ ಭಾಳ ಅದ್ಭುತವಾಗಿದೆ. ಬೇರೆ ಎಲ್ಲೇ ಕಾರ್ಯಕ್ರಮ ಮಾಡಿದರೂ ದಯವಿಟ್ಟು ಇದು ನೋಡಿ ಅನುಕರಣೆ ಮಾಡಬೇಕು. ಕುಡಿಯುವ ನೀರಿನ ವ್ಯವಸ್ಥೆ ನಿಜವಾಗ್ಲೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಬ್ರಿಗೂ ಒಬ್ಬರ ಮೇಲೆ ಒಬ್ಬರು ಬಿದ್ದು ಕುಡಿಯುವಂಥ ವ್ಯವಸ್ಥೆ ಇಲ್ಲ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಪ್ರತಿಯೊಂದು ಕಂಬದ ಹತ್ರನೂ ಒಂದೊಂದು ಪುಟ್ಟ ಪುಟ್ಟ ಡಸ್ಟ್ಬಿನ್ಗಳು ಇಟ್ಟಿದ್ದಾರೆ. ಸೊ ಅದು ನಿಜವಾಗ್ಲೂ ಭಾಳ ಹೆಲ್ಪ್ ಆಗಿದೆ. ಸೊ ಸ್ವಚ್ಛತೆಯನ್ನು ಮೇಂಟೈನ್ ಮಾಡೋದಕ್ಕೆ ಇದೊಂದು ದೊಡ್ಡ ಸಹಕಾರಿಯಾಗಿದೆ. ಇದು ಮಸಾಲಾ ಟೀ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲರಿಗೂ. ಮಸಾಲಾ ಟೀ.
ನಮಸ್ಕಾರ, ಯಾವ ಊರಣ್ಣ?
ನಮಸ್ಕಾರ. ನಮ್ಮದು ಬಳ್ಳಾರಿ ಜಿಲ್ಲೆ, ಹೊಸಪೇಟೆ ತಾಲೂಕು, ವಿಜಯನಗರ ಜಿಲ್ಲೆ, ಕಂಪ್ಲಿ ತಾಲೂಕು, ಸೋಮಲಾಪುರ ಗ್ರಾಮ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಈ ಕಾರ್ಯಕ್ರಮಕ್ಕೋಸ್ಕರ ನೋಡೋಕ್ಕೋಸ್ಕರ ಬಂದಿರಿ?
ಏ ಅಲ್ಲಿಂದ ಇಲ್ಲಿ ನೋಡೋಕ್ಕೋಸ್ಕರನೇ ಬಂದಿರೋದು.
ಓ, ಭಾಳ ಖುಷಿ ಆಯಿತು. ಓಕೆ.
ಅಲ್ಲಿ ನಮ್ಮ ಕಂಪ್ಲಿ ಹತ್ರ ಚಿಕ್ಕಜಾನವರು, ಅಮರೇಗೌಡರ ಚ ಸಂಚಾಲಕರು, ಅವರು ವ್ಯವಸ್ಥಾಪಕರು ಯಾರು, ಅವರು ನಮಗೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು.
ಹಾಂ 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 ಓಕೆ
ಅವ್ರ ಕಡೆಯಿಂದ ನಾವು ಬಂದಿರೋದು.
ಓಕೆ ಸೊ ಹಾಂ ಹಾಂ ಹಾಂ
ನಮ್ಮೂರಲ್ಲಿಂದ ಹತ್ತು ಜನ ಬಂದಿದ್ವಿ. ಒಳ್ಳೆ ವ್ಯವಸ್ಥೆ ಮಾಡ್ಯಾರ. ಬಂದಲ್ಲಿಂದ ಇಲ್ಲಿ ತನೂ ಚೆನ್ನಾಗಿ ವ್ಯವಸ್ಥೆ ಕೂಡ.
ಹಾಂ ಹಾಂ ಹಾಂ
ಒಂದಿನ ಗುಲ್ಬರ್ಗ, ಕಲಬುರಗಿಯಲ್ಲಿ ವ್ಯವಸ್ಥೆ ಮಾಡಿದ್ರು.
ಹಾಂ ಹಾಂ
ಅಲ್ಲಿಂದ ನಿನ್ನೆ ರಾತ್ರಿ, ಇವತ್ತು ರಾತ್ರಿ ಸೇಡಂ, ನಿನ್ನೆ ರಾತ್ರಿ ಸೇಡಂನಲ್ಲಿ ವ್ಯವಸ್ಥೆ ಮಾಡಿದ್ರು.
ಓಕೆ ಹಾಂ ಹಾಂ ಹಾಂ
ಟಿಫನ್ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಓಕೆ ಓಕೆ
ತುಂಬ ತುಂಬ ಚೆನ್ನಾಗಿದೆ. ಊಟದ ವ್ಯವಸ್ಥೆ ಅಂತೂ ಇನ್ನು ಹೇಳಂಗೇ ಇಲ್ಲ.
ಹಾಂ ಹಾಂ ಓಕೆ
ಕಾರ್ಯಕ್ರಮ ಚೆನ್ನಾಗಿದೆ.
ಸೊ ಉಪ್ಪಿಟ್ಟು ಇವತ್ತಿನ ನಾಷ್ಟ?
ಉಪ್ಪಿಟ್ಟು, ಹುಗ್ಗಿ, ಸಜ್ಜಕ.
ಓಕೆ.
ನಿನ್ನೆ ಮಧ್ಯಾಹ್ನ ಬೆಳಗ್ಗೆ ಉಪ್ಪಿಟ್ಟು,
ಹಾಂ ಹಾಂ
ಬೆಳೆ ಮಧ್ಯಾಹ್ನ ಎಲ್ಲ ಹುಗ್ಗಿ, ಅನ್ನ ಸಾಂಬಾರು, ಚಪಾತಿ.
ಓಕೆ ಓಕೆ, ಚಲೋ ಐತ್ರಿ.
ಚೆನ್ನಾಗೈತೆ, ತುಂಬ ಚೆನ್ನಾಗಿದೆ.
Okay, thank you. ಏನು ನಿಮ್ಮ ಹೆಸರೆಲ್ಲ? ಸುಹಾನಿ. ನಿಂದು? ನೀನು ಪುಟ? ನೀನು? ಓಕೆ. ಎಲ್ಲ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಿ? ಸೆವೆಂತ್. ಯಾವ ಸ್ಕೂಲ್ ಎಲ್ಲ? ಓಕೆ. ಈಗ ನಾಷ್ಟ ಮಾಡಿದ್ರಿ? ಏನು ತಿಂದ್ರಿ? ಚಲೋ ಐತ್ರಿ? ಚಾ ಕುಡಿದ್ರಿ? ಎಂಥ ಚಾ ಅದು? <laughs> ದವಾಯ್ ಆರ್ಗೆ ಇದು ಆರ್ಗ್ಯಾನಿಕ್ ಚಾಯ್. ಹ್ಞೂ, ಚಲೋ ಐತಾ ಎಲ್ಲ? Okay, thank you. ಇದು ಯಾವ ಸ್ಕೂಲಿಂದ ಬಂದಿರಲ್ಲ? S K school. Okay, ಎಷ್ಟನೇ ಕ್ಲಾಸ್ ನೀವೆಲ್ಲ? ಎಲ್ಲ ಸೆವೆಂತಾ? ಓಕೆ. ಟಿಫನ್ ಮಾಡಿದ್ರಿ? ಓಕೆ. ಇಲ್ಲಿ ಒಂದು ವಿಜ್ಞಾನ ಪಾರ್ಕ್ ಅಂತೆಲ್ಲ ಇದೆ ನೋಡಿ, ಅದು ಮಿಸ್ ಮಾಡಬೇಡಿ. ಹಾಂ, ಓಕೆ. ಈ ಬೆಳಗ್ಗೆ ಬಂದಿರಿ? ಓಕೆ. ಏನು ನಾಷ್ಟ ಮಾಡಿದ್ರಿ? ಓಕೆ, ಚಲೋ ಆಯ್ತಾ? ಓಕೆ. ಈ ಕಾರ್ಯಕ್ರಮದ ಬಗ್ಗೆ ಏನು ಅನ್ಸುತ್ತೆ ನಿಮಗೆ? ಏನು ಉತ್ಸವ ಇದು? ಭಾರತ ಸಂಸ್ಕೃತ ಉತ್ಸವ ಏಳು. Okay, thank you.
ಈ ಈ ಕಾರ್ಯಕ್ರಮವನ್ನು ಮಾಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.
ಸೂಪರ್. ಇನ್ನೊಂದ್ಸಲ ಹೇಳ.
ಈ ಕಾರ್ಯಕ್ರಮಗಳನ್ನು ಮಾಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.
ಓಕೆ, ಕೇಳಿದ್ರಲ್ಲ ಆತ್ಮೀಯರೇ, ಬರೀ ಕೇಳೋದಲ್ಲ, ನೋಡ್ತಾ ಇದ್ದಾರ. ನಿಜವಾಗ್ಲೂ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ ಇದು. ನಾವು ಮನೆಗಳಲ್ಲಿ ನೂರ ಇನ್ನೂರು ಜನಕ್ಕೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಎಷ್ಟು ಹೈರಾಣ ಆಗ್ತೀವಿ.
ಆ, ಸಿಕ್ಕಾಪಟ್ಟೆ ಒದ್ದಾಡ್ತಾ ಇರ್ತೀವಿ. ಇಲ್ಲಿ ಲಕ್ಷಾಂತರ ಜನಕ್ಕೆ ಬೆಳಿಗ್ಗೆ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಮತ್ತು ರಾತ್ರಿ ವ್ಯವಸ್ಥೆ ಅಷ್ಟೇ ಅಲ್ಲ, ಉಳ್ಕೊಳ್ಳೋ ವ್ಯವಸ್ಥೆ, ಆಮೇಲೆ ಬೆಳಿಗ್ಗೆ ಬಿಸಿ ನೀರಿನ ವ್ಯವಸ್ಥೆ ಕೂಡ ಮಾಡಿದಾರಂತೆ. ನಿಜವಾಗ್ಲೂ ಕೇಳಿದ್ರೆ ಬಹಳ ಸೋಜಿಗ ಅನ್ಸುತ್ತೆ. ಆ, ನೀವು ಕೂಡ ಈ ಕಾರ್ಯಕ್ರಮ ಮಿಸ್ ಮಾಡ್ಕೋಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳನ್ನು ನೋಡ್ತಾ ಇರಿ Suri Sante channel. Thank you so much.